ಗಿಲ್ಲಿದ್ ಯಾವಾಗ್ಲೂ ನೋಡ್ತೀವಿ ಡ್ಯಾನ್ಸ್ಗಳು. ನಾನ್ ಸುಮ್ನೆ ಒಬ್ಳೇ ಇರ್ತೀನಿ, ಎಲ್ಲ ಒಂದು ಜ್ಞಾಪಕ ಬರುತ್ತೆ.
ಗಿಲ್ಲಿದ.
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಚಾರ ಅಂತೂ ಗಿಲ್ಲಿ ಅಭಿಮಾನಿಗಳೇ, ಎಸ್ಪೆಷಲಿ ಗಿಲ್ಲಿ ಅಭಿಮಾನಿಗಳಿಗೆ ಹುಚ್ಚೆದ್ದು ಕುಣಿಯುವಂತಹ ವಿಡಿಯೋ ಇದು. ತುಂಬಾ ಅಂದ್ರೆ ತುಂಬಾ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ. ಅಶ್ವಿನಿ ಗೌಡ ಅವರು ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ಕೊಂಡಿದ್ದಾರೆ. ಮನೇಲಿ ಒಂಥರ ಅವರು ಟಾಮ್ ಅಂಡ್ ಜೆರ್ರಿ ಇದ್ದಂಗೆ ತುಂಬಾ ತೀರಾ ಪರ್ಸನಲ್ ಆಗಿ ಮಾತಾಡ್ಕೊಂಡಿರೋದು ನೋಡಿದ್ವಿ. ಅದೇ ರೀತಿ ಮನೆಯಿಂದ ಆಚೆ ಹೋಗೋದಕ್ಕೆ ಸಿಕ್ಕಾಪಟ್ಟೆ ನಾಮಿನೇಷನ್ಸ್ ಆಗಿರ್ಬೋದು, ಬೇರೆ ಬೇರೆ ಟೈಮಲ್ಲೆಲ್ಲ ಹಿಂದೆ ಮುಂದೆ ಎಲ್ಲ ಮಾತಾಡ್ಕೊಂಡಿದ್ದಾರೆ. ಬಟ್ ಆದ್ರೆ ಇಲ್ಲಿ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಅಶ್ವಿನಿ ಗೌಡ ಅವರ ತಾಯಿಗೆ ಗಿಲ್ಲಿ ಅಂತ ಹೇಳಿದ್ರೆ ತುಂಬಾನೇ ತುಂಬಾನೇ ಇಷ್ಟ ಅಂತೆ. ಅದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಮಧ್ಯಾಹ್ನ ಬಿಟ್ಟಿರುವಂತಹ ಪ್ರೋಮೋದಲ್ಲಿ ನಾವು ಅಲ್ಪ ಸ್ವಲ್ಪ ನೋಡಿರ್ತೀವಿ. ಆದ್ರೆ ಇಲ್ಲಿ ನಾನು ಇನ್ನೂ ಸ್ವಲ್ಪ ಎವಲ್ಯೂಟ್ ಮಾಡಿ ನಿಮ್ಗೆ ತೋರಿಸೋದಕ್ಕೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಅಶ್ವಿನಿ ಗೌಡ ಅವರ ಅಮ್ಮ ಅವರು ಮನೆಯ ಒಳಗಡೆ ಬಂದಾಗ ತುಂಬಾನೇ ತುಂಬಾ ಎಮೋಷನಲ್ ಆಗ್ತಾರೆ, ಹಗ್ ಮಾಡ್ಕೊಂತಾರೆ, ಹತ್ಕೊಂತಾರೆ. ಸೊ ಇಡೀ ಮನೆಯವ್ರನ್ನೆಲ್ಲ ಮಾತಾಡ್ತಾರೆ. ಸೊ ಗಿಲ್ಲಿ ಅಂದ್ರೆ ಇಷ್ಟ ಅಂತ ಹೇಳ್ತಾರೆ. ಆ ಒಂದು ಅತ್ತೆ ಮಗಳ ಕಾನ್ಸೆಪ್ಟ್ ಏನಿದೆಯೋ ಅದೆಲ್ಲ ಮಾತಾಡ್ಕೊಂತಾರೆ. ಇವೆಲ್ಲ ಮುಗ್ದಾದ್ಮೇಲೆ ಬೆಡ್ರೂಮ್ಗೆ ಹೋಗ್ತಾರೆ. ಅಶ್ವಿನಿ ಗೌಡ ಅವರು ಬೆಡ್ರೂಮ್ಗೆ ಕರ್ಕೊಂಡು ಹೋದ್ಮೇಲೆ ಕೆಲವೊಂದು ಕ್ವಶನ್ಸ್ ಕೇಳ್ತಾರೆ. ಯಾವ ರೀತಿ ಆಟ ಆಡ್ತಿದ್ದೀನಮ್ಮ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಆಡ್ತಿದ್ಯಮ್ಮ ಅಂತ ಅವರು ಹೇಳ್ತಾರೆ. ಸೊ ಇದೆಲ್ಲ ಆದ್ಮೇಲೆ ಕಾಕ್ರೋಚ್ ಸುಧಿ ಅವ್ರನ್ನಾಗಿರ್ಬೋದು, ಜಾನ್ವಿ ಅವ್ರನ್ನಾಗಿರ್ಬೋದು, ಅವ್ರ ಬಗ್ಗೆ ಎಲ್ಲ ಮಾತಾಡ್ಕೊಂತಾರೆ. ಇದೆಲ್ಲ ಆದ್ಮೇಲೆ ವಿಚಾರ ಬರ್ತಾರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರು ಗಿಲ್ಲಿ ಬಗ್ಗೆ ಕೇಳೋದೇ ಇಲ್ಲ. ಗಿಲ್ಲಿ ಯಾವ ತರ ಆಡ್ತಾನೆ, ಅವ್ರ ವ್ಯಕ್ತಿತ್ವ ಏನು ಅಂತ ಕೇಳೋದೇ ಇಲ್ಲ. ಅಶ್ವಿನಿ ಅವರ ಅಮ್ಮ ಅವರೇ ಸ್ಟಾರ್ಟ್ ಮಾಡ್ಕೊಂತಾರೆ. ಗಿಲ್ಲಿ ಒಂಥರ ತುಂಬಾ ಒಳ್ಳೆ ಹುಡುಗ ಅಮ್ಮ, ಅವನ ಜೊತೆ ನೀನ್ ಜಾಸ್ತಿ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ, ಅವ್ನ್ ಡ್ಯಾನ್ಸ್ ಅಂದ್ರೆ ನಂಗೆ ತುಂಬಾ ಇಷ್ಟ, ಅದೇ ರೀತಿ ಅವ್ನು ಆಡಿರುವಂತಹ ಹಾಡು ನಾನು ಮರ್ತೋಗ್ಬೇಕಂದ್ರೂ ಮರ್ತೋಗಕ್ಕಾಗಲ್ಲ, ನಾನೆಲ್ಲಾದ್ರೂ ಸಿಂಗಲ್ ಆಗಿದ್ದಾಗ ಅದನ್ನ ಸಾಂಗ್ ನಾನು ನನ್ನಷ್ಟಕ್ಕೆ ನಾನೇ ಆಡ್ಕೊಂತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಆ ಒಂದು ಸಾಂಗ್ ಆಡ್ತಾರೆ. ಆ ಸಾಂಗ್ ಯಾವ್ದು ಅಂತ ಹೇಳ್ಬಿಟ್ಟು ಮೊದಲಲ್ಲಿ ನಾನು ಒಂದು ಕ್ಲಿಪ್ ಕೂಡ ಹಾಕಿದ್ದೆ, ನೋಡಿರ್ತಾರೆ ನೀವೆಲ್ಲ. ಆ ಒಂದು ಸಾಂಗ್ ನ ಕಂಪೋಸಿಷನ್ ಮಾಡಿದ್ದಾಗಿರ್ಬೋದು, ಲಿರಿಕ್ ರೇಟಿಂಗ್ ಆಗಿರ್ಬೋದು, ಟ್ಯೂನ್ ಕಟ್ಟಿದಾಗಿರ್ಬೋದು, ಪ್ರತಿಯೊಂದು ಗಿಲ್ಲಿ ಅವರೇ. ಆ ಒಂದು ಸಾಂಗ್ ಕರ್ನಾಟಕದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಫೇಮಸ್ ಆಯ್ತು. ಅದ್ಯಾವ್ದು ಅಂತ ಹೇಳಿದ್ರೆ, ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ, ಕೊತ್ತಿಮೀರಿ ಬೀಜ, ಸಾರ್ಗಾಕೋ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು. ಅದನ್ನ ಆಡ್ತಾರೆ. ಅಶ್ವಿನಿ ಗೌಡ ಅವರು ಲಿಟ್ರಲಿ ಶಾಕ್ ಆಗ್ಬಿಡ್ತಾರೆ. ಏನಮ್ಮ ನೀನ್ ಅಂತ ಹೇಳ್ಬಿಟ್ಟು. ಮತ್ತೆ ಅವ್ನು ಎಷ್ಟು ರೇಗಿಸ್ತಾನೆ, ನಾನು ನಿಂಗೆ ಅವನ ಮೇಲೆ ಕೋಪ ಇಲ್ವಾ ಅಂತ ಹೇಳಿದಾಗ, ಇಲ್ಲಮ್ಮ ನನ್ಗೆ ಅವ್ನು ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಅಂತ ಹೇಳ್ತಾರೆ. ಮತ್ತೆ ಅಶ್ವಿನಿ ಗೌಡ ಅವರು ತುಂಬಾ ತರ್ಲೆ ಅಮ್ಮ ಅವನು, ಮತ್ತೆ ನೋಡು ಮೊನ್ನೆ ಕೂಡ ಬೇರೆ ಹೆಸರಿಕ್ಕಿದ್ದಾನೆ ನಂಗೆ, ಅನ್ನಪೂರ್ಣೇಶ್ವರಿ ಅಂತ ಹೆಸರಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಅಂದ್ರೆ ಒಂದು ಕಾಮಿಡಿ ವೇ ಅಲ್ಲೇ ದುರುಗ್ಲೆಲ್ಲ ಹೇಳ್ತಾ ಇರ್ತಾರೆ. ಬಟ್ ಆ ದುರುಗ್ಲು ಹೇಳಿದ್ರು ಅಶ್ವಿನಿ ಅವರ ಅಮ್ಮವರು ತುಂಬಾ ಚೆನ್ನಾಗಿ ಸಮರ್ಥನೆ ಮಾಡ್ಕೊಂಡು ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಲೈವ್ ಅಲ್ಲಿ ಸ್ವಲ್ಪ ಮ್ಯಾಟರ್ಗಳೆಲ್ಲ ಮ್ಯೂಟ್ ಆಗ್ಬಿಡ್ತು. ಎಪಿಸೋಡ್ಗೋಸ್ಕರ ಅವ್ರು ಏನೇನು ಮಾತಾಡಿದ್ರು ಅಂತ ಕೇಳೋದಕ್ಕೋಸ್ಕರ ಲೈವ್ ಅಲ್ಲಿ ನೋಡಿದ್ರು ಇನ್ನೊಂದ್ಸಲ ಕೇಳೋದಕ್ಕೆ ನೋಡೋದಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೆ ನಾನು. ಅಂದ್ರೆ ಅಶ್ವಿನಿ ಅವರ ತಾಯಿಯವರು ಗಿಲ್ಲಿ ಅವರ ಬಗ್ಗೆ ಬಿಟ್ರೆ ಬೇರೆ ಯಾರ ಬಗ್ಗೆನೂ ಮಾತಾಡಲಿಲ್ವಾ ಅಂತ ಕೇಳಿದ್ರೆ ಇಲ್ಲ, ಎಲ್ಲರ ಬಗ್ಗೆನೂ ಮಾತಾಡಿದ್ರು. ಬಟ್ ಗಿಲ್ಲಿ ಅವ್ರ ಬಗ್ಗೆ ತುಂಬಾ ಇಷ್ಟದಿಂದ ಮಾತಾಡಿದ್ರು. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಬೇರೆಯವ್ರ ಫ್ಯಾಮಿಲಿ ಬಗ್ಗೆ ಗೊತ್ತಿರ್ಲಿಲ್ಲ. ಬಟ್ ಅಶ್ವಿನಿ ಅವರ ಪೇರೆಂಟ್ಸ್ ಬಂದಾಗ ಗಿಲ್ಲಿ ಅವ್ರ ಬಗ್ಗೆ ಇಷ್ಟು ಪಾಸಿಟಿವ್ ಆಗಿ ಮಾತಾಡ್ತಾರೆ ಅಂತ ನಾನಂತೂ ಗೆಸ್ ಮಾಡಿರ್ಲಿಲ್ಲ. ನೀವು ಯಾವ ರೀತಿ ಅನ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹೇಳ್ಬೇಕು ಅಂತ ಹೇಳಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಮಾತಾಡ್ತಿದ್ದಾರೆ. ಅದೇನು ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇನ್ನೊಂದು 1 ಅವರಲ್ಲಿ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಆ ಒಂದು ರೀಸನ್ ಇಂದ ಬೇಗ ಬೇಗ ವಿಡಿಯೋ ಮಾಡಿಬಿಟ್ಟು ನಿಮ್ಮ ಹತ್ರ ಈ ವಿಚಾರ ಹಂಚ್ಕೊಬೇಕು ಅಂತ ಈ ವಿಚಾರ ತಿಳಿಸ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಯಾವ ತರ ಅನಿಸ್ತು? ಅಶ್ವಿನಿ ಮೇಡಮ್ ಅವರ ತಾಯಿ ಗಿಲ್ಲಿ ಬಗ್ಗೆ ಅಷ್ಟು ಚೆನ್ನಾಗಿ ಹೊಗಳ್ತಾ ಇರೋದು ನಿಮ್ಗೆ ಯಾವ ತರ ಅನಿಸ್ತು? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತೆ ಇನ್ನೊಂದು ವಿಚಾರ, ರಕ್ಷಿತ್ ಅವರ ಪೇರೆಂಟ್ಸ್ ಯಾರಿದ್ದಾರೆ, ಅವ್ರ ಅಮ್ಮ ಅವರು ಇನ್ನ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಅವ್ರು ಇದ್ದಾಗಲೇ ಅಶ್ವಿನಿ ಗೌಡ ಅವರ ತಾಯಿಯವರು ಕೂಡ ಬಂದಿದ್ದಾರೆ. ಸೊ ಇದು ಈ ವಿಡಿಯೋದ ವಿಚಾರ. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಮೊದಲು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ಇಡೀ ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತ ಹೇಳಿದ್ರೆ, ಅಶ್ವಿನಿ ಗೌಡ ಅವ್ರ ತಾಯಿಯವರು ಇನ್ನ ಏನೇನು ಮಾತಾಡಿದ್ರು ಅಂತ ಇನ್ನೊಂದು ವಿಡಿಯೋ ಕೂಡ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you.